ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಪಿಎಂ ನರೇಂದ್ರ ಮೋದಿಯವರು ಪ್ರಯಾಣ ಮಾಡ್ತಾ ಇದ್ದ ಏರ್ಕ್ರಾಫ್ಟ್ ತಾಂತ್ರಿಕ ತೊಂದರೆಗೆ ಒಳಗಾಗಿ ಕೆಲ ಕಾಲ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು, ಮಿಡ್ ಏರ್ ಕ್ರೈಸಿಸ್ ಥರ. ಸ್ವಾತಂತ್ರ್ಯ ವೀರ ಬಿರ್ಸಾ ಮುಂಡಾ ಅವರ ಜನ್ಮದಿನದ ಕಾರ್ಯಕ್ರಮಕ್ಕಾಗಿ ಜಾರ್ಖಂಡ್ಗೆ ಹೋಗಿದ್ರು. ಬಳಿಕ ಆ ಪ್ರೋಗ್ರಾಂ ಮುಗಿಸ್ಕೊಂಡು ಜಾರ್ಖಂಡ್ನಿಂದ ವಾಪಸ್ ದಿಲ್ಲಿಗೆ ಬರುವಾಗ ಈ ಘಟನೆಯಾಗಿದೆ. ಕೂಡಲೇ ಏರ್ಕ್ರಾಫ್ಟನ್ನು ಜಾರ್ಖಂಡ್ನ ದಿಯೋಗರ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಮಾಡಲಾಯಿತು. ತಕ್ಷಣ ಆ ಪ್ರದೇಶವನ್ನು ನೋ ಫ್ಲೈ ಝೋನ್ ಅಂತ ಕೂಡ ಘೋಷಿಸಲಾಯಿತು. ಬಳಿಕ ವಾಯುಪಡೆಯ ಮತ್ತೊಂದು ಏರ್ಕ್ರಾಫ್ಟ್ ಬಂದು ಪಿಎಂ ನರೇಂದ್ರ ಮೋದಿ ಅವರನ್ನ ದಿಲ್ಲಿಗೆ ಕರ್ಕೊಂಡು ಹೋಯಿತು. ಈ ಘಟನೆಯಿಂದ ಮೋದಿ ಸುಮಾರು ಎರಡು ಗಂಟೆಗೂ ಅಧಿಕ ಕಾಲ ಏರ್ಪೋರ್ಟ್ನಲ್ಲೇ ಜಾಮ್ ಆಗಿದ್ರು, ಸ್ಟ್ರಕ್ ಆಗಿದ್ರು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಸಾಕಷ್ಟು ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು ಆ ಸಂದರ್ಭದಲ್ಲಿ ಅಂತ. ಏನೋ ಸುರಕ್ಷತಾ ಕ್ರಮಗಳಿಂದ ಪಿಎಂ ಇದ್ದ ಏರ್ಕ್ರಾಫ್ಟ್ನ ದೋಷ ನಿವಾರಣೆಗೆ ಈಗ ಚೆಕ್ ಮಾಡಲಾಗ್ತಿದೆ. ಎರಡು ಸಾವಿರದ ಹದಿನೇಳರ ಮೇ ಹದಿನಾರನೇ ತಾರೀಕು ಶ್ರೀಲಂಕಾ ಪ್ರವಾಸ ಕೈಗೊಂಡಿದ್ದಾಗಲೂ ಕೂಡ ಇದೇ ರೀತಿ ಸಮಸ್ಯೆ ಆಗಿತ್ತು. ಪಿಎಂ ಪ್ರಯಾಣ ಮಾಡ್ತಾ ಇದ್ದ ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ ತಾಂತ್ರಿಕ ದೋಷದಿಂದ ಮಾರ್ಗ ಮಧ್ಯೆ ಲ್ಯಾಂಡ್ ಆಗಿತ್ತು. ಬಳಿಕ ಬೇರೆ ಹೆಲಿಕಾಪ್ಟರ್ ಮೂಲಕ ಪಿಎಂ ನರೇಂದ್ರ ಮೋದಿ ಅವರನ್ನ ಕೊಲಂಬೋಗೆ ಕರ್ಕೊಂಡು ಹೋಗಿ ಬಳಿಕ ಭಾರತಕ್ಕೆ ಕಳಿಸ್ಕೊಡ್ಲಾಗಿತ್ತು. ಇನ್ನೊಂದು ಕಡೆ ಲೋಕಸಭೆ ವಿಪಕ್ಷ ನಾಯಕ Rahul Gandhi ಅವರ ಹೆಲಿಕಾಪ್ಟರ್ ಕೂಡ ಸುಮಾರು ಎರಡು ಗಂಟೆ ಕಾಲ ಸ್ಟಕ್ ಆಗಿ ಟೇಕ್ ಆಫ್ ಆಗಿಲ್ಲ. ಇದು ಜಾರ್ಖಂಡ್ನ ಗೊಡ್ಡಾದಲ್ಲಿ ನಡೆದಿದೆ. ಜಾರ್ಖಂಡ್ ಬಿಹಾರ ಗಡಿಯಲ್ಲಿರೋ ಜಮೂಯಿನಲ್ಲಿ ಪಿಎಂ ಮೋದಿ ಅವರ ರ್ಯಾಲಿ ಇತ್ತು. ಹೀಗಾಗಿ ಏರ್ ಟ್ರಾಫಿಕ್ ಕಂಟ್ರೋಲ್ನಿಂದ ಹೆಲಿಕಾಪ್ಟರ್ಗೆ ಕ್ಲಿಯರೆನ್ಸ್ ಸಿಕ್ಕಿರಲಿಲ್ಲ. ಹೀಗಾಗಿ ಅವರ ಹೆಲಿಕಾಪ್ಟರ್ ಕೂಡ ಟೇಕ್ ಆಫ್ ಆಗಿಲ್ಲ. ಇದಕ್ಕೆ ಕಾಂಗ್ರೆಸ್ ನಾಯಕಿ ಹಾಗೂ ಜಾರ್ಖಂಡ್ ಸಚಿವೆ ದೀಪಿಕಾ ಪಾಂಡೆ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ, ಬೇಕಂತ ಮಾಡಿರೋದು Rahul Gandhi ಗೆ ಅಂತ. ಈ ದೇಶದಲ್ಲಿ ಪ್ರಧಾನಿ ಅವರಿಗೆ ಮಾತ್ರ ಸ್ವತಂತ್ರವಾಗಿ ಕ್ಯಾಂಪೇನ್ ಮಾಡೋ ಹಕ್ಕಿದೆಯಾ ಅಥವಾ ನಮಗೂ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜಾರ್ಖಂಡ್ನಲ್ಲಿ ನವೆಂಬರ್ ಹದಿಮೂರನೇ ತಾರೀಕು ಮೊದಲ ಹಂತದ ವೋಟಿಂಗ್ ಆಗಿದೆ. ನವೆಂಬರ್ ಇಪ್ಪತ್ತಕ್ಕೆ ಎರಡನೇ ಹಂತದ ವೋಟಿಂಗ್ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಹಾರಾಷ್ಟ್ರದ ರಿಸಲ್ಟ್ ಜೊತೆಗೆ ಇಲ್ಲೂ ಕೂಡ ರಿಸಲ್ಟ್ ಬರುತ್ತೆ. Bengaluru ಇನ Rameshwaram Cafe ಸ್ಫೋಟ ಪ್ರಕರಣದ ಬಗ್ಗೆ ಮತ್ತೊಂದು ಆಘಾತಕಾರಿ ಮಾಹಿತಿ ಹೊರಗೆ ಬಂದಿದೆ. ಈ ಸ್ಫೋಟದಲ್ಲಿ ಒಟ್ಟು ಆರು ಜನರ ಕೈವಾಡ ಇದ್ದು, ಇದರಲ್ಲಿ ನಾಲ್ವರು ಜಾಗತಿಕ ಉಗ್ರ ಸಂಘಟನೆ ಐಎಸ್ನಿಂದ ಸ್ಫೋಟಕವನ್ನು ತಯಾರಿಸೋ ಟ್ರೈನಿಂಗ್ ಪಡೆದಿದ್ದಾರೆ ಅಂತ ಗೊತ್ತಾಗಿದೆ. NIA ಕೋರ್ಟ್ಗೆ ಸಲ್ಲಿಸಿರೋ ಚಾರ್ಜ್ ಶೀಟ್ನಿಂದ ಈ ಮಾಹಿತಿ ಬೆಳಕಿಗೆ ಬಂದಿದೆ. ಆನ್ಲೈನ್ ಮೂಲಕ ಕೇವಲ ಒಂದು ವಾರದಲ್ಲೇ ಇವರೆಲ್ಲ ಸ್ಫೋಟಕ ತಯಾರಿಕೆಯ ಸಂಪೂರ್ಣ ಟ್ರೈನಿಂಗ್ ಪಡ್ಕೊಂಡಿದ್ರು, ತರಬೇತಿ ಆಗಿಬಿಟ್ಟಿದೆ ಅವರಿಗೆ. ಸ್ಫೋಟ ತಯಾರಿಕೆಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಆನ್ಲೈನ್ನಲ್ಲಿ ಇವರು ಖರೀದಿ ಮಾಡಿ ಅದನ್ನು ತರಿಸ್ಕೊಂಡಿದ್ರು. ಮತ್ತು ಮಂಗಳೂರು ಕುಕ್ಕರ್ ಸ್ಫೋಟ, ಬಿಜೆಪಿ ಕಚೇರಿ ಬಳಿ ಇಟ್ಟಿದ್ದ ಸ್ಫೋಟಕ, ರಾಮೇಶ್ವರಂ ಕೆಫೆಯಲ್ಲಿಟ್ಟಿದ್ದ ಸ್ಫೋಟಕ, ಇದೆಲ್ಲವೂ ಕೂಡ ಒಂದು ವಾರದಲ್ಲಿ ತಯಾರಿಸಿರೋದು ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಮೂರು ಸ್ಫೋಟಕಗಳಿಗೆ ತೊಂಬತ್ತು ನಿಮಿಷದ ಟೈಮರನ್ನು ಇವರು ಸೆಟ್ ಮಾಡಿದ್ರು ಅಂತ ಕೂಡ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ.
ಇನ್ನೊಂದು ಕಡೆ NIA ಅಧಿಕಾರಿಗಳು Karnataka ಸೇರಿ ದೇಶದ ಒಂಬತ್ತು ರಾಜ್ಯಗಳಲ್ಲಿ ರೇಡ್ ಮಾಡಿ ತನಿಖೆ ಮತ್ತು ಹುಡುಕಾಟವನ್ನು ನಡೆಸಿದ್ದಾರೆ. ಭಾರತವನ್ನು ಅಸ್ಥಿರಗೊಳಿಸೋಕೆ ಬಾಂಗ್ಲಾದೇಶದ ಪ್ರಜೆಗಳು ಜಾಗತಿಕ ಉಗ್ರ ಸಂಘಟನೆಗಳೊಂದಿಗೆ ನಂಟು ಹೊಂದಿದ್ದಾರೆ ಅನ್ನೋ ಆರೋಪದ ಮೇಲೆ ಈ ರೇಡ್ ಕಂಡಕ್ಟ್ ಮಾಡಲಾಗಿದೆ. ಏನೋ ರಾಜ್ಯದಲ್ಲಿ ವಕ್ಫ್ ವಿವಾದ ದಿನ ದಿನಕ್ಕೂ ತೀವ್ರ ಸ್ವರೂಪ ಪಡಿತಾ ಇದ್ದು, ಈಗ Chikkaballapur ದಲ್ಲೂ ಕೂಡ ವಕ್ಫ್ ಆಸ್ತಿ ಗಲಾಟೆ ಶುರುವಾಗಿದೆ. ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರದಲ್ಲಿ ರೈತರ ಜಮೀನನ್ನ ವಕ್ಫ್ ಆಸ್ತಿ ಅಂತ ಮೆನ್ಷನ್ ಮಾಡಲಾಗಿದೆ. ಇದು ರೈತರಿಗೆ ಸರ್ಕಾರದ ಮೇಲಿನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹತ್ತಕ್ಕೂ ಅಧಿಕ ರೈತರ ಸುಮಾರು ಐದು ಎಕರೆ ಜಾಗವನ್ನ ವಕ್ಫ್ ಆಸ್ತಿ ಅಂತ ಮೆನ್ಷನ್ ಮಾಡಲಾಗಿದೆ. ಅಲ್ಲದೆ ಈ ಜಾಗವನ್ನ ರೈತರು ಉಳುಮೆ ಮಾಡೋಕೆ ಹೋದಾಗ ಅವರ ಮೇಲೆ ಪೊಲೀಸರು ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಜೊತೆಗೆ ರೈತರ ಟ್ರ್ಯಾಕ್ಟರ್ ಅನ್ನು ವಶಪಡಿಸಿಕೊಂಡು ಅವರ ವಿರುದ್ಧ ದೂರು ದಾಖಲಾಗಿದೆ. ಹೀಗಾಗಿ ಇದರಿಂದ ರೈತರು, ಜಾಮಿಯಾ ಮಸೀದಿ ಸದಸ್ಯರು ಮತ್ತು ಪೊಲೀಸರ ನಡುವೆ ಫುಲ್ ವಾಗ್ವಾದ ಆಗಿದೆ. ಅಲ್ಲಿ ಘರ್ಷಣೆಯ ವಾತಾವರಣ ಲೈಟಾಗಿ ನಿರ್ಮಾಣ ಆಗಿದೆ. ನಂತರ ಜಾಮಿಯಾ ಮಸೀದಿ ಕಾರ್ಯದರ್ಶಿ ದೂರಿನ ಆಧಾರದ ಮೇಲೆ ರೈತರ ವಿರುದ್ಧವೇ ಪ್ರಕರಣ ದಾಖಲಿಸಲಾಗಿದೆ. ಇನ್ನು ತಿಮ್ಮಸಂದ್ರ ಗ್ರಾಮಕ್ಕೆ Chikkaballapur ಎಸ್ಪಿ ಕುಶಲ್ ಚೌಕ್ಸಿ ಹಾಗೂ ಎಎಸ್ಪಿ ಆರ್ಐ ಕಾಸಿಂ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಇರೋದ್ರಿಂದ ಪೊಲೀಸರು ಈಗ ಸಾಕಷ್ಟು ಭದ್ರತಾ ಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಇನ್ನು ಈ Waqf Board ನೀಡಿರೋ ನೋಟಿಸ್ಗಳ ವಿರುದ್ಧ ರಾಜ್ಯವ್ಯಾಪಿ ಬಿಜೆಪಿ ಜನಜಾಗೃತಿ ಅಭಿಯಾನ ನಡೆಸೋಕೆ ನಿರ್ಧಾರ ಮಾಡಿದೆ. ನವೆಂಬರ್ ಇಪ್ಪತ್ತೈದನೇ ತಾರೀಕಿನಿಂದ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನವರೆಗೆ ಈ ಅಭಿಯಾನ ನಡೆಯುತ್ತೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ರಚನೆಯಾಗಿರೋ ವಕ್ಫ್ ಸಂಬಂಧಿತ ಗೆಜೆಟ್ ಅನ್ನು ರದ್ದು ಮಾಡಬೇಕು. ರೈತರ ಜಮೀನು, ದೇವಸ್ಥಾನ ಸೇರಿದ ಹಾಗೆ ವಕ್ಫ್ ಕಬಳಿಸೋಕೆ ಪ್ರಯತ್ನ ಪಡ್ತಿರೋ ಜಾಗಗಳನ್ನು ಶಾಶ್ವತವಾಗಿ ಅವರ ಅವರ ಕಂಟ್ರೋಲ್ನಿಂದ ಬಿಡಿಸಬೇಕು, ವಾಪಸ್ ಕೊಡಬೇಕು ಅದರ ಮೂಲ ವಾರಸುದಾರರಿಗೆ. ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಜಾರಿಗೊಳಿಸಬೇಕು ಅಂತ ಬಿಜೆಪಿ ಒತ್ತಾಯಿಸಿ ಇದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿದೆ ಜನಜಾಗೃತಿ ಅಭಿಯಾನವನ್ನು. Channapatna By Election ನ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ Yogeshwar ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಚುನಾವಣಾ ಪ್ರಚಾರದ ವೇಳೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಬಗ್ಗೆ ವಸತಿ ಮಂತ್ರಿ Zameer Ahmed ಖಾನ್ ಆಡಿರೋ ಮಾತು, ಕರಿಯಾ ಅಂತ ಕರೆದಿರೋದು ಕುಮಾರಸ್ವಾಮಿ ಅವರನ್ನ, ನನಗೆ ಎಲೆಕ್ಷನ್ನಲ್ಲಿ ಪೆಟ್ಟು ಕೊಟ್ಟಿದೆ, ಅದರಿಂದ ಲಾಭನೂ ಆಗಿದೆ, ನಷ್ಟ ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ವೈಯಕ್ತಿಕವಾಗಿ ಜಮೀರ್ ಹೇಳಿಕೆಯನ್ನ ಖಂಡಿಸ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಜಮೀರ್ ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಕರೆದಿದ್ರಲ್ಲ, ಅದ್ರ ಬಗ್ಗೆ Yogeshwar ಈ ರೀತಿ ಮಾತನಾಡಿರೋದು. ಜಮೀರ್ ಮಾತಿನಿಂದ ಮುಸ್ಲಿಂ ಮತಗಳು ಕ್ರೋಢೀಕರಣ ಆಗಿ ಹೆಲ್ಪ್ ಆದರೆ ಒಕ್ಕಲಿಗ ಸಮುದಾಯದ ಮತಗಳ ಮೇಲೆ ನನಗೆ ತುಂಬಾ ಡ್ಯಾಮೇಜ್ ಆಗಿದೆ ಅನ್ನೋ ರೀತಿಯಲ್ಲಿ Yogeshwar ಹೇಳಿದ್ದಾರೆ. ಮತದಾನ ನಡೆದ ಬಳಿಕ ಈ ವಿಚಾರವನ್ನ ಪಕ್ಷದ ಮುಖಂಡರು ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಮ್ಮ ಮೊಮ್ಮಗನನ್ನ ಗೆಲ್ಲಿಸೋಕೆ ಭರ್ಜರಿ ಪ್ರಚಾರ ಕೂಡ ಮಾಡಿದ್ರು. ಇದು ಹಾಗೂ ಬಿಜೆಪಿ ಜೊತೆಗೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರೋದೆಲ್ಲವೂ ಸೇರಿ ನಿಖಿಲ್ಗೆ ಪ್ಲಸ್ ಆಗಬಹುದು ಅಂತ ಖುದ್ದು ಅವರ ಎದುರಾಳಿ ಸಿಪಿ Yogeshwar ಹೇಳಿದ್ದಾರೆ. ಈ ಮೂಲಕ ಫಲಿತಾಂಶ ಪ್ರಕಟವಾಗೋ ಮುನ್ನವೇ Yogeshwar ಸೋಲೊಪ್ಪಿಕೊಳ್ಳೋ ರೀತಿಯಲ್ಲಿ ಮಾತನಾಡ್ತಿರೋದು ಕಾಂಗ್ರೆಸ್ಗೆ ಬಹಳ ದೊಡ್ಡ ತಲೆನೋವು ಕಾರಣ ಆಗಿದೆ. ಮುಖ್ಯವಾಗಿ ಡಿ ಕೆ ಅಂಡ್ ಬ್ರದರ್ಸ್ಗೆ ಟೆನ್ಷನ್ ಕೊಡೋ ವಿಚಾರ ಇದು. ಆತ ಜಮೀರ್ ನನ್ನ ತಾತ ಎಚ್ ಡಿ ದೇವೇಗೌಡರು ಮತ್ತು ತಂದೆ HD Kumarswamy ಕುರಿತು ಆಡಿರೋ ಮಾತುಗಳಿಗೆ ಮತದಾರರು ಈಗ ಆಲ್ರೆಡಿ ಉತ್ತರ ಕೊಟ್ಟಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ನಮ್ಮದೇ ಗೆಲುವು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು Zameer Ahmed ಖಾನ್ರ ಕರಿಯಾ ಅನ್ನೋ ಈ ಅಪಶಬ್ದಕ್ಕೆ, ಬೈಗುಳಕ್ಕೆ ಕುಮಾರಸ್ವಾಮಿ ಈಗ ರಿಯಾಕ್ಟ್ ಮಾಡಿದ್ದಾರೆ.
ಜಮೀರ್ ಮತ್ತು ಆ ನಾಲ್ಕು ಜನರ ಜೊತೆ ಇದ್ದಿದ್ದು ನನ್ನ ಜೀವನದ ಅತ್ಯಂತ ಕರಾಳ ದಿನಗಳು ಅಂತ, ಅವ್ರನ್ನ ಕೊಚ್ಚೆ ಅಂತ ಗೊತ್ತಾಗಿ ಆಮೇಲೆ ಅವ್ರನ್ನ ದೂರ ಇಟ್ಟೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಕರಿಯ ಅಂತ್ಯ ಕೊಚ್ಚೆ ಅಂತ ನಿನ್ನ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಹೇಳಿದ್ದಾರೆ. ಆದರೆ ಜಮೀರ್ ಜೊತೆಗಿದ್ದ ಇನ್ನೂ ಆ ನಾಲ್ಕು ಜನ ಯಾರು ಅನ್ನೋದನ್ನು ಬಿಡಿಸಿ ಹೇಳಿಲ್ಲ. ಅಲ್ಲದೆ ಜಮೀರ್ಗೆ ದುಡ್ಡಿನ ಮದ ಬಂದುಬಿಟ್ಟಿದೆ, ನಿಯತ್ತಾಗಿ ಬಸ್ ಓಡಿಸಿ ಬಂದ ದುಡ್ಡ ಅದು, ಇದನ್ನೆಲ್ಲ ಮುಂದಿನ ದಿನದಲ್ಲಿ ಮಾತನಾಡ್ತೇನೆ. ಕುಮಾರಸ್ವಾಮಿ ಹಾಗೂ ಜೆ ಡಿ ಎಸ್ನ ಕತೆ ಮುಗೀತು ಅಂತ ಅವ್ರು ಅಂದ್ಕೊಂಡ್ರು. ಈಗ ಮತ್ತೆ ನಮಗೆ ಶಕ್ತಿ ಬಂದಿದೆ, ಅದನ್ನು ತಡ್ಕೊಳ್ಳಿಕ್ಕೆ ಆಗದೆ ಈ ರೀತಿ ಮಾತನಾಡ್ತಿದ್ದಾರೆ ಅಂತ ಜಮೀರ್ಗೆ ತಿರುಗೇಟು ಕೊಟ್ಟಿದ್ದಾರೆ ಕುಮಾರಸ್ವಾಮಿ. ಏನೋ Renukaswamy ಹತ್ಯೆ ಪ್ರಕರಣ ಈಗ ಸುಪ್ರೀಂ ಕದ ತಟ್ಟಿದೆ. ಕೆಲ ದಿನಗಳ ಹಿಂದೆ ಆರೋಪಿ Darshan ಗೆ ಮೆಡಿಕಲ್ ಕಾರಣಗಳಿಂದಾಗಿ ಮಧ್ಯಂತರ ಜಾಮೀನು ಕೊಡಲಾಗಿತ್ತು. ಈಗ ಆ ಆದೇಶ ರದ್ದು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸೋಕೆ ಪೊಲೀಸ್ ಇಲಾಖೆ ಮುಂದಾಗಿದೆ. ಇದಕ್ಕೆ ರಾಜ್ಯ ಗೃಹ ಇಲಾಖೆ ಓಕೆ ಮಾಡಿದೆ ಅಂತ Bengaluru ನಗರ ಪೊಲೀಸ್ ಕಮಿಷನರ್ ಆಗಿರೋ ಬಿ ದಯಾನಂದ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಬಿಜೆಪಿ ಶಾಸಕ Muniratna ವಿರುದ್ಧದ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಈ ಪ್ರಕರಣದಲ್ಲಿ ಒಳಸಂಚು ಮಾಡಿರೋ ಆರೋಪದಡಿ Hebbagodi police station inspector Ayyanna Reddy ಅವರನ್ನ ಸಿಐಡಿ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಗಳು ನಡೆಸ್ತಾ ಇದ್ದ ಹನಿ ಟ್ರ್ಯಾಪ್ಗೆ ಈ ಇನ್ಸ್ಪೆಕ್ಟರ್ ನೆರವನ್ನ ಕೊಟ್ಟಿದ್ರು. ಆರೋಪಿಗಳು ಕೆಲ ರಾಜಕಾರಣಿಗಳಿಗೆ ಏಡ್ಸ್ ಚುಚ್ಚುಮದ್ದು ಪ್ರಯೋಗಿಸೋಕೆ ಸಂಚು ರೂಪಿಸಿದ್ದ ವಿಚಾರ ಇನ್ಸ್ಪೆಕ್ಟರ್ಗೆ ಗೊತ್ತಿತ್ತು. ಆದರೂ ಕೂಡ ಮಾಹಿತಿಯನ್ನ ಮುಚ್ಚಿಟ್ಟಿದ್ರು ಅಂತ ಇವರ ವಿರುದ್ಧ ಆರೋಪ ಇತ್ತು. ಈ ಮಾಹಿತಿಯನ್ನ ಈ ಹನಿ ಟ್ರ್ಯಾಪ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ಆರೋಪಿಗಳು ವಿಚಾರಣೆ ವೇಳೆ ಬಾಯ್ಬಿಟ್ರು ಅಂತ. ಹೀಗಾಗಿ ಪೊಲೀಸ್ ಅಧಿಕಾರಿಯನ್ನ ಬಂಧಿಸಲಾಗಿತ್ತು. ಇನ್ನು ರಾಜ್ಯದ ಮದ್ಯ ಮಾರಾಟಗಾರರ ಸಂಘ ನವೆಂಬರ್ ಇಪ್ಪತ್ತನೇ ತಾರೀಕು Karnataka ಬಂದ್ಗೆ ಕರೆ ಕೊಟ್ಟಿದೆ. ರಾಜ್ಯ ಅಬಕಾರಿ ಇಲಾಖೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಹೇಳಿ ಅದನ್ನು ವಿರೋಧಿಸಿ ಮತ್ತು ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ರಾಜ್ಯದ ಎಲ್ಲ ಮದ್ಯದಂಗಡಿಗಳನ್ನು ಮುಚ್ಚೋದಾಗಿ ಮಾರಾಟಗಾರರ ಸಂಘ ಹೇಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಶೇಷ ವರದಿಯಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಎಣ್ಣೆ ಸ್ಕ್ಯಾಮ್ ಅಂತ, ಅದನ್ನು ನೀವು ಚೆಕ್ ಮಾಡಬಹುದು. ನವೆಂಬರ್ ಹದಿನೈದರಿಂದ Kerala ದ Sabarimala ಅಯ್ಯಪ್ಪ ಸ್ವಾಮಿ ದರ್ಶನ ಆರಂಭ ಆಗಿದೆ. ಡಿಸೆಂಬರ್ ಇಪ್ಪತ್ತೈದರ ತನಕ ಅವಕಾಶ ಕೊಡಲಾಗಿದ್ದು ದರ್ಶನದ ಅವಧಿಯನ್ನು ಹದಿನೆಂಟು ಗಂಟೆಗೆ ವಿಸ್ತರಿಸಲಾಗಿದೆ. ಪ್ರತಿನಿತ್ಯ ಎಪ್ಪತ್ತು ಸಾವಿರ ಜನಕ್ಕೆ ಅವಕಾಶ ಕೊಡೋಕೆ ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಧಾರ ಮಾಡಿದೆ. ಒಂದು ವೇಳೆ ಜನ ಜಾಸ್ತಿ ಆದರೆ ಇನ್ನೂ ಅರ್ಧ ಗಂಟೆ ವಿಸ್ತರಿಸೋಕೆ ಚಿಂತನೆ ನಡೆಸಲಾಗ್ತಾ ಇದೆ. ಪ್ರತಿದಿನ ಬೆಳಗ್ಗೆ ಮೂರರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಮತ್ತು ಮಧ್ಯಾಹ್ನ ಮೂರರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ದರ್ಶನಕ್ಕೆ ಅವಕಾಶ ಮಾಡಲಾಗಿದೆ. ಇನ್ನು ಅರವತ್ತು ಸಾವಿರ ಜನಕ್ಕೆ ಆನ್ಲೈನ್ ಮೂಲಕ ಮತ್ತು ಹತ್ತು ಸಾವಿರ ಜನಕ್ಕೆ ಸ್ಥಳದಲ್ಲೇ ಬುಕಿಂಗ್ ಮಾಡಿಕೊಳ್ಳೋಕೆ ಅನುಮತಿಯನ್ನು ಕೊಡಲಾಗಿದೆ. ಇನ್ನೊಂದು ಕಡೆ Kerala ದ ಪ್ರವಾಸಿ ಸ್ಥಳ ತೆಕ್ಕಡಿಯಲ್ಲಿ ಇಸ್ರೇಲ್ ಪ್ರಜೆಗಳಿಗೆ ಅಪಮಾನ ಮಾಡಿರೋ ಘಟನೆಯಾಗಿದೆ. ಅಂಗಡಿಯೊಂದರಲ್ಲಿ ಸಾಮಾನನ್ನು ಖರೀದಿ ಮಾಡೋಕೆ ಹೋದಾಗ ಕಾಶ್ಮೀರ ಮೂಲದ ಅಂಗಡಿ ಮಾಲೀಕ ಇಸ್ರೇಲಿಗರು ಅಂತ ಗೊತ್ತಾಗಿ ಅವರ ರಾಷ್ಟ್ರೀಯತೆಯನ್ನು ತಿಳ್ಕೊಂಡು ಅವರನ್ನ ಅಪಮಾನ ಮಾಡಿದ್ದಾನೆ. ಅಂಗಡಿಯ ಲೈಟ್ ಎಲ್ಲ ಆಫ್ ಮಾಡಿದ್ದಾನೆ. ನಂತರ ಇಸ್ರೇಲಿ ಪ್ರಜೆಗಳು ಅಂಗಡಿಯ ಹೊರಗೆ ನಿಂತು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಈ ವೇಳೆ ಸ್ಥಳೀಯರಿಂದ ಇಸ್ರೇಲ್ ಪ್ರಜೆಗಳಿಗೆ ಬೆಂಬಲ ಕೂಡ ಸಿಕ್ಕಿದೆ. ಈ ಸಂಬಂಧ ಸುತ್ತಮುತ್ತಲಿನ ಅಂಗಡಿಯವರು ಕಾಶ್ಮೀರ ಮೂಲದ ಅಂಗಡಿಯವನಿಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಅದಾದ್ಮೇಲೆ ಆತ ಇಸ್ರೇಲ್ ಪ್ರಜೆಗಳ ಬಳಿ ಬಂದು ಸಾರಿ ಕೂಡ ಕೇಳಿದ್ದಾನೆ. ಈ ವೇಳೆ ಇಸ್ರೇಲ್ ಪ್ರಜೆಗಳು ನಾವು ಭಾರತೀಯರಿಂದ ಇದನ್ನ ಬಯಸಿರಲಿಲ್ಲ, ಕೆಟ್ಟ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಮೇಘಾಲಯದ ಹೆನಿಫ್ಟ್ರೆಪ್ ನ್ಯಾಷನಲ್ ಲಿಬರೇಷನ್ ಕೌನ್ಸಿಲ್ ಅನ್ನೋ ಸಂಘಟನೆಯನ್ನ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ. ಹಿಂಸಾತ್ಮಕ ಕೃತ್ಯ, ಭಾರತದ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವುದರಿಂದ ಐದು ವರ್ಷಗಳ ಕಾಲ ನಿಷೇಧಿಸಲಾಗಿದೆ.
ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆದ ಸ್ಫೋಟಗಳ ಹಿಂದೆ ಇವರ ಕೈವಾಡ ಇದೆ ಅನ್ನೋ ಆರೋಪ ಇತ್ತು. ಈ ಸಂಘಟನೆಯ ಸುಮಾರು ಎಪ್ಪತ್ತೆರಡು ಜನರನ್ನು ಅರೆಸ್ಟ್ ಕೂಡ ಮಾಡಲಾಗಿದೆ. ನಲವತ್ತೆಂಟು ಗಂಭೀರ ಪ್ರಕರಣಗಳು ಈ ಸಂಘಟನೆ ಮೇಲೆ ದಾಖಲಾಗಿವೆ. ಖಾಸಿ ಮತ್ತು ಜಯಂತಿಯ ಆದಿವಾಸಿಗಳು ಹೆಚ್ಚಾಗಿರೋ ಪ್ರದೇಶವನ್ನು ಸಪರೇಟ್ ಮಾಡೋದಾಗಿ ಈ ಎಚ್ ಎನ್ ಎಲ್ ಸಿ ಸಂಘಟನೆ ಆಗಾಗ ಹೇಳ್ತಾ ಇತ್ತು. ಸೊ ಇನ್ನೈದು ವರ್ಷ Unlawful Activities Prevention Act U A P A ಕಾಯ್ದೆ ಅಡಿಯಲ್ಲಿ ಇವ್ರನ್ನ ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಇನ್ಫೋಸಿಸ್ ಸಹ ಸಂಸ್ಥಾಪಕ ನಾರಾಯಣ್ ಮೂರ್ತಿ ಮತ್ತೆ ಭಾರತೀಯರ ವರ್ಕಿಂಗ್ ಅವರ್ಸ್ ಬಗ್ಗೆ, ಅಂದರೆ ಎಪ್ಪತ್ತು ಗಂಟೆಗಳ ಕೆಲಸದ ಬಗ್ಗೆ ಮಾತನಾಡಿದ್ದಾರೆ. C N B C global ಸಮಿಟ್ನಲ್ಲಿ ಮಾತನಾಡಿದ ಅವರು, ರಾಷ್ಟ್ರದ ಏಳಿಗೆಗಾಗಿ ಭಾರತೀಯರು ಹಾರ್ಡ್ ವರ್ಕ್ ಮಾಡಬೇಕು, ಎಪ್ಪತ್ತು ಗಂಟೆಗಳಷ್ಟು ಶ್ರಮ ಪಡಬೇಕು, ಕಠಿಣ ಪರಿಶ್ರಮದಿಂದ ಮಾತ್ರ ದೇಶದ ಪ್ರಗತಿ ಸಾಧ್ಯ, ಹೀಗಾಗಿ ನಾನು ಯಾವತ್ತೂ ನನ್ನ ದೃಷ್ಟಿಕೋನವನ್ನು ಚೇಂಜ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಪಿ ಎಂ ನರೇಂದ್ರ ಮೋದಿ ಅವರೇ ಅಷ್ಟೊಂದು ಕೆಲಸ ಮಾಡ್ತಿರುವಾಗ ನಮ್ಮ ಸುತ್ತ ಏನು ನಡೀತಾ ಇದೆ ಅಂತ ನೋಡಿಕೊಂಡು ಅದ್ರ ಬಗ್ಗೆ ನಾವು ಗೌರವ ಕೊಡಬೇಕು ಅಂದರೆ ನಾವು ಕೂಡ ಹಾಗೆ ಕಷ್ಟಪಟ್ಟು ಕೆಲಸ ಮಾಡಬೇಕಲ್ವಾ ಅಂತ ಹೇಳಿದ್ದಾರೆ. ಅಂದಹಾಗೆ ಕೆಲ ತಿಂಗಳುಗಳ ಹಿಂದೆ ನಾರಾಯಣಮೂರ್ತಿಯವರು ಭಾರತೀಯರು ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಒಂದಷ್ಟು ಪರ ವಿರುದ್ಧ ಚರ್ಚೆಗಳು ನಡೆದಿದ್ವು. ನಾನು ಅದಕ್ಕೆ ಈಗಲೂ ಕೂಡ ಕಮಿಟ್ ಆಗಿದ್ದೀನಿ, ದೇಶ ಮುಂದುವರಿಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ಅದು ಮುಖ್ಯ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಲಾಜಿಕ್ ಏನು ಅಂತ ಹೇಳಿದ್ರೆ, ಅವರ ವರ್ಷನ್ ಆಫ್ ಆರ್ಗ್ಯುಮೆಂಟ್ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ಜಾಸ್ತಿ ಕೆಲಸ ಮಾಡಿದ್ರೆ ಅವರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ, ಅವರು ಹೆಚ್ಚೆಚ್ಚು ಆದಾಯವನ್ನು ಗಳಿಸ್ತಾರೆ. ಕೇವಲ ಕಂಪನಿಗಳಿಗೆ ಮಾತ್ರ ಲಾಭ ಆಗೋದಿಲ್ಲ. ಆ ರೀತಿ ಹೆಚ್ಚೆಚ್ಚು ಶ್ರಮಪಟ್ಟು ಕೆಲಸ ಮಾಡೋ ವ್ಯಕ್ತಿ ಕಂಪನಿಗೂ ಅಸೆಟ್ ಆಗ್ತಾನೆ ಅಥವಾ ಆಗ್ತಾಳೆ ಅಥವಾ ಆಗ್ತಾರೆ, ಅವರ ಆದಾಯವೂ ಜಾಸ್ತಿ ಆಗುತ್ತೆ ಅಂತ ಅವ್ರನ್ನ ಗುರುತಿಸಲಾಗುತ್ತೆ. ಇದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜಾಸ್ತಿ ಪ್ರೊಡಕ್ಟಿವ್ ಆದರೆ, ಜಾಸ್ತಿ ಉತ್ಪಾದಕತೆಯನ್ನು ತಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಆದಾಯವೂ ಜಾಸ್ತಿ ಆಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಆದಾಯವೂ ಜಾಸ್ತಿ ಆದರೆ ದೇಶವೂ ಕೂಡ ಶ್ರೀಮಂತವಾಗ್ತಾ ಹೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಹೇಳಿದರು. ಇದರ ಕೌಂಟರ್ ಆರ್ಗ್ಯುಮೆಂಟ್ ಏನು ಅಂತ ಹೇಳಿದ್ರೆ, ಆಲ್ರೆಡಿ ನಮ್ಮನ್ನು ಹಿಂಡಿ ಹಿಪ್ಪೆ ಮಾಡಲಾಗ್ತಿದೆ. ಹದಿಮೂರು ಗಂಟೆ ಹದಿನಾಲ್ಕು ಗಂಟೆ ಎಲ್ಲಿದ್ದೀರಿ ನಾರಾಯಣಮೂರ್ತಿಯವರೇ, ಎಪ್ಪತ್ತು ಗಂಟೆ ಬಗ್ಗೆ ಮಾತಾಡ್ತಿದ್ದೀರಿ. ನಾವು ನಾವು ಆಲ್ರೆಡಿ ದಿನಕ್ಕೆ ಹದಿಮೂರು ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾ ಇದ್ದೀವಿ. ಕೆಲವೊಂದ್ಸಲಿ ಏಯ್ಟಿ ನೈಂಟಿ ಹಂಡ್ರೆಡ್ ಅವರ್ಸ್ ಎಲ್ಲ ಕೆಲಸ ನಡೀತಾ ಇದೆ ಆಲ್ರೆಡಿ. ತುಂಬ ಸ್ಟ್ರೆಸ್ಡ್ ಆಗಿಬಿಟ್ಟಿದ್ದೀವಿ. ದುಶ್ಚಟಗಳಿಗೆಲ್ಲ ನಾವು ಸ್ಟ್ರೆಸ್ ರಿಲೀವಿಗೋಸ್ಕರ ಅದಕ್ಕೆ ಅದು ಆ ಕಡೆ ಮುಖ ಮಾಡ್ತಿದ್ದೀವಿ. ಇನ್ನು ಇನ್ನೆಷ್ಟು ಮಾಡಬೇಕು, ನೀವು ಎಪ್ಪತ್ತಂತ ಹೇಳ್ತಿದ್ದೀರಿ, ಎಪ್ಪತ್ತು ದಾಟಿ ನಾವು ಭಾಳ ಟೈಮ್ ಆಗಿ ಹೋಗಿದೆ, ಜಾಸ್ತಿನೇ ಮಾಡ್ತಾ ಇದ್ದೀವಿ ಅಂತ ಇನ್ನೊಂದು ಸೈಡ್ನ ಆರ್ಗ್ಯುಮೆಂಟ್ ಇತ್ತು. ಮುಂದಿನ ವರ್ಷ ಪಾಕಿಸ್ತಾನದಲ್ಲಿ ಆಗುತ್ತೆ ಅಂತ ಸ್ಕೆಡ್ಯೂಲ್ ಆಗಿರೋ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಟೂರ್ನಮೆಂಟ್ ಈಗ ದೊಡ್ಡ ವಿವಾದದ ಕೇಂದ್ರಬಿಂದು ಆಗ್ತಾ ಇದೆ. ಪಾಕ್ನಲ್ಲಿ ಈ ಟ್ರೋಫಿ ನಡೆದರೆ ನಾವು ಪಾಕಿಸ್ತಾನಕ್ಕೆ ಬರೋದಿಲ್ಲ, ಬದಲಿಗೆ ಹೈಬ್ರಿಡ್ ಮಾದರಿಯಲ್ಲಿ ಯು ಎ ಇ ಅಥವಾ ಬೇರೆ ಕಡೆಗೆ ಪಂದ್ಯಗಳನ್ನು ಆಯೋಜಿಸಿ ಅಂತ B C C I I C ಸಿಗೆ ಮನವಿ ಮಾಡಿತ್ತು. ಈ ವಿಚಾರವಾಗಿ I C C Pakistan cricket ಬೋರ್ಡ್ಗೂ ಪ್ರತಿಕ್ರಿಯೆ ಕೊಡುವಂತೆ ಸೂಚಿಸಿತ್ತು. ಅದರ ನಡುವೆ ಪಾಕಿಸ್ತಾನ ಪಿಒಕೆ ಸೇರಿದಂತೆ ಪಾಕಿಸ್ತಾನದ ಎಲ್ಲ ಪ್ರದೇಶಗಳಲ್ಲೂ ನವೆಂಬರ್ ಹದಿನಾರರಿಂದ ಚಾಂಪಿಯನ್ಸ್ ಟ್ರೋಫಿ ಪ್ರದರ್ಶಿಸುವ ಕಾರ್ಯಕ್ರಮ ಇಟ್ಕೊಂಡಿತ್ತು. ಇದಕ್ಕೆ ಬಿಸಿಸಿಐ ತೀವ್ರ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದ ಹಾಗೆ ಐಸಿಸಿ ಪಾಕ್ ಮೇಲೆ ಗರಂ ಆಗಿದೆ. ಪಿಒಕೆಯ ಸ್ಕರ್ಡು, ಮುರ್ರೆ ಮತ್ತು ಮುಜಫರಾಬಾದ್ ನಗರಗಳಲ್ಲಿ ನಡೆಯುವ ಐಸಿಸಿ ಟ್ರೋಫಿ ಪ್ರದರ್ಶನಗಳನ್ನು ಬಂದ್ ಮಾಡಿ, ಅಲ್ಲಿ ಮಾಡಬೇಡಿ ಅಂತ ಪಿಸಿಬಿಗೆ ಸೂಚನೆ ಕೊಟ್ಟಿದೆ. ಇದರಿಂದ ಪಿಒಕೆನಲ್ಲಿ ಐಸಿಸಿ ಟ್ರೋಫಿ ಪ್ರದರ್ಶನ ಕ್ಯಾನ್ಸಲ್ ಮಾಡಲೇಬೇಕಾದ ಒಂದು ಮುಖಭಂಗದ ಸನ್ನಿವೇಶವನ್ನು ಪಾಕ್ ಈಗ ಫೇಸ್ ಮಾಡ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.